ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪತಂಜಲಿ ಯೋಗ ಸೂತ್ರದಲ್ಲಿ ಹತ್ತನೆಯ ಸೂತ್ರ ಚಿತ್ತವೃತ್ತಿಗಳ ಕುರಿತಾಗಿ ಇರ್ತಕ್ಕಂಥದ್ದು ಹತ್ತನೆಯ ಸೂತ್ರ. ಅಭಾವ ಪ್ರತ್ಯಯಾಲಂಬನ ವೃತ್ತಿರ್ನಿದ್ರಾ. ನಿದ್ರೆ ಬಗ್ಗೆ ಈ ಸೂತ್ರದಲ್ಲಿ ಹೇಳ್ತಾ ಇದೆ. ಏನು ಹೇಳ್ತಾರವರು ಅಂದರೆ, ಅಭಾವ ಪ್ರತ್ಯಯಾಲಂಬನ. ಅಭಾವ ಅಂದರೆ ಕೊರತೆ ಅಥವಾ ಇಲ್ಲದೆ ಇರೋದು ಅಂತ ಅರ್ಥ. ಅಂದರೆ ಇತರೆ ವೃತ್ತಿಗಳು ಏನು, ನಾಲ್ಕು ವೃತ್ತಿಗಳು ಅಥವಾ ಮೂರು ವೃತ್ತಿಗಳು, ನಾಲ್ಕು ವೃತ್ತಿಗಳು, ಅಲ್ಲಿ ಸ್ಮೃತಿನೂ ಇರಬಾರ್ದು. ನಿಜವಾಗಿ ನಿಜವಾದ ನಿದ್ರೆ ಅಂದರೆ ಕನಸುಗಳು ಇರಬಾರ್ದು. ಅಂತಹದ್ದು ಒಳ್ಳೆ ನಿದ್ರೆ, ಗಾಢ ನಿದ್ರೆ, ಅದು ಒಂದು ವೃತ್ತಿ. ಇದು ಬಹಳ ಜನ ಗೊತ್ತಿರಲ್ಲ. ನಿದ್ರೆ ಅಂತಂದ್ರೆ ಅದೊಂದು ಅನಿವಾರ್ಯ ಅಂಗ. ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ತಾರೋ ಅಷ್ಟು ಶಕ್ತಿ ಬರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಈ ಮೊದಲ ವೃತ್ತಿಗಳೇನಿದಾವಲ್ಲ, ಪ್ರಮಾಣ, ವಿಪರ್ಯಯ, ವಿಕಲ್ಪ, ಆಮೇಲೆ ನಿದ್ರೆ ಆದ್ಮೇಲೆ ಬರ್ತಕ್ಕಂಥದ್ದು ಸ್ಮೃತಿ. ಈ ನಾಲ್ಕು ವೃತ್ತಿಗಳು ನಿದ್ರೆಯಲ್ಲಿ ಇರಬಾರ್ದು. ಅದು ನಿಜವಾದ ನಿದ್ರೆ. ಅವುಗಳ ಅಭಾವ ಇರಬೇಕು, ಅಭಾವ ಜ್ಞಾನ ಇರಬೇಕು. ಒಂದು ವೇಳೆ ನಿದ್ರೆಯಲ್ಲಿ ಏನಾದರೂ ಕನಸು ಜಾಸ್ತಿ ಇತ್ತು ಅಂದರೆ, ಅಥವಾ ನಿದ್ರೆನೇ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ಇವತ್ತು, ತುಂಬ ಜನರ ಸಮಸ್ಯೆ. ಈ ವೃತ್ತಿಗಳಲ್ಲಿ ನಾನು ಕಂಡುಕೊಂಡಿರೋ ಹಾಗೆ, ನನ್ನ ಅನುಭವಕ್ಕೆ ಬಂದ ಹಾಗೆ ಏನಾಗುತ್ತೆ ಅಂದರೆ, ಯಾವ ವೃತ್ತಿಗೆ ನಾವು ಹೆಚ್ಚು ಗಮನ ಹರಿಸ್ತೀವೋ ಆ ವೃತ್ತಿಗೆ ಶಕ್ತಿ ಬಳಕೆ ಆಗ್ಬಿಡುತ್ತೆ. ಅಗ್ನಿತತ್ವ ಮತ್ತು ವಾಯುತತ್ವಗಳು ಸೇರಿ ವೃತ್ತಿಗಳಾಗತ್ತೆ. ಅಗ್ನಿತತ್ವ ಮತ್ತು ವಾಯುತತ್ವ ಎರಡೂ ಇರಬೇಕು. ಎರಡೂ ಇದ್ದರೆ ಅಗ್ನಿ ಯಾವುದಾದ್ರೂ ಪ್ರಮಾಣ, ವಿಪರ್ಯಯ, ವಿಕಲ್ಪ, ನಿದ್ರಾ, ಸ್ಮೃತಿ ಯಾವುದಾದ್ರೂ ಆಗಬೇಕಾದ್ರೂ ಇವು ಬೇಕು. ಸಾಫ್ಟ್ವೇರ್, ನಮ್ಮ ಶರೀರ ಹಾರ್ಡ್ವೇರ್ ಆದರೆ ಈ ವೃತ್ತಿಗಳು ಅಥವಾ ಸೂಕ್ಷ್ಮ ಶರೀರ ಅಂತ ಏನಿದೆ ಅದು ಹಾರ್ಡ್ವೇರ್. ಇದು ಸಂಪೂರ್ಣವಾಗಿ ಸೂಕ್ಷ್ಮ ಶರೀರಕ್ಕೆ ಅವಲಂಬಿ ಸೂಕ್ಷ್ಮ ಶರೀರವನ್ನು ಅವಲಂಬಿಸಿರ್ತಕ್ಕಂಥದ್ದು.
ಅದಕ್ಕೋಸ್ಕರವಾಗಿ ನೀವು ಯಾವುದಾದ್ರೂ ವೃತ್ತಿಯನ್ನು ಹೆಚ್ಚು ಮಾಡಿದ್ರೆ ನಿದ್ರೆ ಕಡಿಮೆ ಆಗ್ಬೋದು. ಶಾರೀರಿಕ ಶ್ರಮ ಹೆಚ್ಚಾದರೆ ನಿದ್ರೆ ಹೆಚ್ಚು ಬರುತ್ತೆ ಅನ್ನೋದು ಸಾಮಾನ್ಯ ಕಲ್ಪನೆ. ಅದು ದಿವಸ ಶ್ರಮ ಪಡೋರಿಗೆ ಸರಿ, ಅದು ರೈತರಿಗೆ, ಕೂಲಿಕಾರರಿಗೆ, ಕಾರ್ಮಿಕರಿಗೆ ಅದು ಅನ್ವಯ ಆಗುತ್ತೆ. ಈಗ ನಾವುಗಳು, ನಾವು ನೀವು ಅಂದರೆ ಶಾರೀರಿಕ ಶ್ರಮ ಹೆಚ್ಚು ಪಡಲಾರ್ದವರು, ಶಾರೀರಿಕ ಶ್ರಮ ಹೆಚ್ಚು ಮಾಡಲಾರ್ದವರು ಹೆಚ್ಚು ಮಾಡಿದಾಗ, ಈ ಪಾದಯಾತ್ರೆಯಲ್ಲಿ ಗಮನಿಸಿದ್ದೀನಿ ನಾನು, ಪಾದಯಾತ್ರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಮಾಡಿದ ಮೇಲೂ ಕೂಡ ನಮಗೆ ನಿದ್ರೆ ಇನ್ನೂ ಕಡಿಮೆ ಆಗುತ್ತೆ ಹೊರತು ಹೆಚ್ಚಾಗಲ್ಲ. ಯಾಕೆ ಅಂದರೆ ಅತಿ ಶ್ರಮ ಆಗಿರುತ್ತೆ ಶರೀರಕ್ಕೆ, ಅತಿ ಶ್ರಮ ಆದರೂ ನಿದ್ರೆ ಬರಲ್ಲ ಒಂದು. ಎರಡನೇದು, ಪಾದಯಾತ್ರೆ ಮಾಡಬೇಕಾದ್ರೆ ನಾವು ಪ್ರಮಾಣ ವೃತ್ತಿಯನ್ನು ಹೆಚ್ಚಾಗಿ ಅನುಸರಣೆ ಮಾಡಿರ್ತೀವಿ, ಪರಸ್ಪರರು ಮಾತಾಡ್ತಿರ್ತೀವಿ, ಚರ್ಚೆ ಮಾಡ್ತೀವಿ, ನೋಡ್ತೀರಿ, ಪ್ರಕೃತಿ ಸೌಂದರ್ಯ ನೋಡ್ತೀರಿ, ಕಣ್ಣನ್ನು ಬಳಸ್ತೀರಿ. ಇದೆಲ್ಲ ಆದಾಗ ಬಹಳ ಜನರಿಗೆ ಪಾದಯಾತ್ರೆಯಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತೆ. ಆದರೆ ಕೆಲವರಿಗೆ ಪಾದಯಾತ್ರೆಯಲ್ಲಿ ಚೆನ್ನಾಗಿ ನಿದ್ದೆ ಬರಲ್ಲ, ಅಂದರೆ ಜಾಸ್ತಿ ಹೊತ್ತು ಹೊತ್ತು ಬೇಕಾಗಲ್ಲ. ಆಮೇಲೆ ಹೆಚ್ಚು ನಿದ್ರೆ ಮಾಡದೆ ಹೋದರೂ ಕೂಡ ಅವಾಗ ಶಕ್ತಿ ಇರುತ್ತೆ. ಅವಾಗ ನೋಡಿದ್ದೀನಿ ನಾನು, ಗಮನಿಸಿದ್ದೀನಿ, ಶಕ್ತಿ ಇರುತ್ತೆ, ಆನಂದ ಇರುತ್ತೆ, ಸಂತೋಷ ಇರುತ್ತೆ. ಆಮೇಲೆ ಬೆವರು ಜಾಸ್ತಿ ಹೋಗ್ತಿರುತ್ತೆ ಪಾದಯಾತ್ರೆಯಲ್ಲಿ, ಬೆವರು ತುಂಬ ಹೋಗ್ತಿರುತ್ತೆ. ಅಂದರೆ ಶರೀರದಿಂದ ಕೊಳೆ ಆಚೆ ಹೋಗ್ತಾ ಇರುತ್ತೆ. ಆದ್ದರಿಂದ ನಿದ್ರೆಯ ಅಗತ್ಯ ಹೆಚ್ಚು ಬೀಳಲ್ಲ. ಅದಕ್ಕೆ ನಮ್ಮಲ್ಲಿ ಸಾಧಕರುಗಳು, ವಿಶೇಷವಾಗಿ ಜೈನ ಮುನಿಗಳು ಪಾದಯಾತ್ರೆಗೆ ಬಹಳ ಒತ್ತು ಕೊಟ್ಟಿದ್ದಾರೆ. ಅವರು ಜೈನ ಮುನಿಗಳಂತೂ ಇತರೆ ಯಾವ ವಾಹನಗಳನ್ನು ಹತ್ತಲ್ಲ, ಯಾವ ವಾಹನನೂ ಹತ್ತಲ್ಲ. ಅದಕ್ಕೆ ಆ ಆ ದೇಶ, ಆ ಧರ್ಮ ಬೇರೆ ದೇಶಗಳಿಗೆ ಹೋಗಲಿಲ್ಲ, ಹೋಗೋ ಸಾಧ್ಯತೆಯೂ ಇಲ್ಲ. ತರುಣಸಾಗರ ಮುನಿ ಅಂತ ಒಬ್ಬರಿದ್ದರು, ಗೊತ್ತು ನಿಮಗೆಲ್ಲ, ಅಥವಾ ಕೆಲವ್ರಿಗೆ ಗೊತ್ತು, ಅವರಿಲ್ಲ ಇವಾಗ, ತೀರ್ಕೊಂಡಿದ್ದಾರೆ ಚಿಕ್ಕ ವಯಸ್ಸಲ್ಲಿ. ಅವ್ರು ಹೇಳ್ತಾ ಇದ್ರು, ನಾನು ಬೇರೆ ದೇಶಕ್ಕೆ ವಿಮಾನ ಹತ್ತಿ ಹೋಗ್ತೀನಿ, ಯಾಕೆ ಅದನ್ನು ಪಾಲಿಸ್ಬೇಕು, ಹೋಗಬೇಕು ಬೇರೆ ದೇಶಗಳಿಗೆ, ಧರ್ಮ ಪ್ರಚಾರ ಆಗಬೇಕು ಅಂತಿದ್ರು. ಪಾಪ ದುರ್ದೈವವೋ ಏನೂ ಗೊತ್ತಿಲ್ಲ, ನಲವತ್ತು ನಲವತ್ತೆರಡನೇ ವಯಸ್ಸಿಗೆ ಅವರಿಗೆ ಲಕ್ವ ಆಗ್ಬಿಡ್ತು. ಎಷ್ಟು ಮಟ್ಟಿಗೆ ಅಂತಂದರೆ ಅವ್ರಿಗೆ ಎದ್ದು ನಿಂತ್ಕೊಳ್ಳೋದು, ಒಬ್ಬರೇ ಅಡ್ಡಾಡೋದು ಕೂಡ ಕಷ್ಟ ಆಯಿತು. ಆಮೇಲೆ ಐವತ್ತರೊಳಗೇನೆ, ನಲವತ್ತೆಂಟು ಐವತ್ತರೊಳಗೆ ತೀರ್ಕೊಂಬಿಟ್ರು. ಹಾಗಾಗಿ ಅವರು ಹಂಗೆ ಜನನೂ ಒಪ್ತಿರ್ಲಿಲ್ಲ, ಅವ್ರು ಮಾಡೋಕ್ಕೆ ಬೇರೆ ಇತರೆ ಮುನಿಗಳು ಒಪ್ತಿರ್ಲಿಲ್ಲ. ಅಂದರೆ ಇಲ್ಲಿ ಹೇಳೋ ತಾತ್ಪರ್ಯ ಇಷ್ಟೇ, ನಾವು ಒಂದು ವೃತ್ತಿಗೆ ಹೆಚ್ಚು ಏನಾದರೂ ಬಳಸಿದರೆ ಶಕ್ತಿಯನ್ನು, ಇನ್ನೊಂದು ವೃತ್ತಿ ಕಡಿಮೆ ಆಗುತ್ತೆ, ಇನ್ನೊಂದು ವೃತ್ತಿ ಆಗೋದಿಲ್ಲ. ಅದಕ್ಕೆ ನೀವು ಯಾವಾಗಲೂ ಅಷ್ಟೇ ನಿಮ್ಮ ಶಕ್ತಿಯನ್ನು ಹಂಚಿಕೊಳ್ಳಬೇಕು. ಒಂದೇ ಕೆಲಸ ಅತಿಯಾಗಿ ಮಾಡಿದ್ರೆ, ಈಗ ಕಂಪ್ಯೂಟರ್ ನೋಡೋರಿಗೆ ನಿದ್ದೆ ಬರೋದು ಕಡಿಮೆ, ವಿಪರೀತ ಕಂಪ್ಯೂಟರ್ ನೋಡ್ತಾ ಇದ್ದರೆ ಅವರಿಗೆ ನಿದ್ದೆ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಅದಕ್ಕೆ ಎಷ್ಟು ಕೆಲಸ ಮಾಡಬೇಕು, ಓ ಟಿ ಮಾಡಿಬಿಟ್ಟು ಅಂದರೆ ಓವರ್ ಟೈಮ್ ಡ್ಯೂಟಿ ಮಾಡಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಅವನು ದುಡ್ಡು ಗಳಿಸ್ಬೋದು, ಆದರೆ ನಿದ್ದೆ ನಿದ್ದೆ ತಗೊಳಕ್ಕಾಗಲ್ಲ. ಆಮೇಲೆ ಮಾತ್ರೆ ನುಂಗ್ಬಿಟ್ಟು ನಾನು ನಿದ್ದೆ ಮಾಡ್ತೀನಿ ಅಂತಂದರೆ ಅದು ತಪ್ಪು ಕಲ್ಪನೆ. ಮಾತ್ರೆಯಲ್ಲಿ ಚೆನ್ನಾಗಿ ನಿದ್ದೆ ಬರಲ್ಲ, ಒಂದು ರೀತಿ ಸುಮ್ಮನೆ ಸುಂದು ಮಾಡ್ತದೆ ನಿಮ್ಗೆ ಅಷ್ಟೇ ಮಾತ್ರೆ, ಆದರೆ ಚೆನ್ನಾಗಿ ನಿದ್ದೆ ಬರಲ್ಲ. ಮತ್ತು ಉಲ್ಟಾ ನಿದ್ರೆ, ಮಾತ್ರೆಗಳು ತಗೊಳ್ಳೋರು ಸಾಮಾನ್ಯವಾಗಿ ಏಳು ಗಂಟೆ ಮೇಲೆ ಎದ್ದೇಳೋದು, ರಾತ್ರಿ ಬೇಗ ನಿದ್ದೆ ಬರಲ್ಲ ಅವರಿಗೆ, ಏಳು ಎಂಟು ಗಂಟೆಗೆ ಎದ್ದೇಳ್ತಾರೆ, ಕೆಲವರು ಒಂಬತ್ತು ಹತ್ತು ಗಂಟೆಗೆ ಎದ್ದೇಳೋರು ಇದ್ದಾರೆ. ಅದಕ್ಕೆ ನಿದ್ರೆ ಒಂದನ್ನು ಸರಿಪಡಿಸ್ಕೊಳ್ತಾ ಹೋದರೆ ನಮ್ಮ ಜೀವನದಲ್ಲಿ ಸಾಧನೆ ಅನ್ನುವಂಥದ್ದು ಚೆನ್ನಾಗಾಗುತ್ತೆ. ನಿದ್ರೆ ಒಂದನ್ನು ಸರಿಪಡಿಸಿದ್ರೆ ಸಾಕು. ಅಂದರೆ ಅದು ಅದೇ ಹೇಳ್ದಂಗೆ ನಾವು ಕೇಳಬೇಕು, ಅರ್ಥ ಆಯ್ತಲ್ಲ? ನನಗೆ ಸಣ್ಣ ಹುಡುಗನಿಂದನೂ ನಿದ್ರೆ ಸಮಸ್ಯೆ ಇತ್ತು. ಅಂದರೆ ಬೇಗ ಜಾಸ್ತಿ ನಿದ್ರೆ ಬರ್ತಿರ್ಲಿಲ್ಲ. ಅದು ಬರೋದ್ರಲ್ಲೂ ಕೂಡ ಉಲ್ಟಾ ನಿದ್ರೆ, ಅಂದರೆ ಬೆಳಗಾಗ್ತಾ ಆಗ್ತಾ ಜಾಸ್ತಿ ನಿದ್ರೆ. ನಂದೊಬ್ಬನ ಸಮಸ್ಯೆ ಅಲ್ಲ ಅದು, ಭಾಳ ಜನರ ಸಮಸ್ಯೆ ಅದೇನೇ ಈಗಿನ ಕಾಲದಲ್ಲಿ. ರಾತ್ರಿ ಬೇಗ ನಿದ್ದೆ ಬರಂಗಿಲ್ಲ, ಬೆಳಗ್ಗೆ ಬೇಗ ಎಚ್ಚರ ಆಗಂಗಿಲ್ಲ. ಅದು ಜನ್ಮ ಜನ್ಮಾಂತರದಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀವಿ ನಾವು, ಅದಕ್ಕೆ ಇವಾಗ ತೊಂದರೆ ಕೊಡ್ತಾ ಇರುತ್ತೆ. ಆವಾಗ ಸಮಸ್ಯೆ ಆಗೋದು. ಮತ್ತು ಸರಿಯಾಗಿ ನಿದ್ದೆ ಆಗದೆ ಹೋದರೆ, ನಿದ್ದೆ ಎಷ್ಟು ಬೇಕೋ ಮಿನಿಮಮ್ ಕಡಿಮೆ ಕಡಿಮೆ ಇಷ್ಟು ನಿದ್ರೆ ವಿಶ್ರಾಂತಿ ಆಗದೆ ಹೋದರೆ ಬೆಳಗ್ಗೆ ಮಧ್ಯಾಹ್ನ ಉತ್ಸಾಹದಿಂದ ಇರೋಕ್ಕಾಗಲ್ಲ. ಯಾರಿಗೆ ರಾತ್ರಿ ಚೆನ್ನಾಗಿ ನಿದ್ದೆ ಆಗುತ್ತೆ ಅವ್ರು ಉತ್ಸಾಹದಿಂದ ಇರ್ಬೋದು. ಆಮೇಲೆ ಹಿಂಗೆ ತಿಳ್ಕೊಬೇಡಿ, ಭಾಳ ನಿದ್ದೆ ಮಾಡಿದವ್ರು ಭಾಳ ಉತ್ಸಾಹದಿಂದ ಇರ್ತಾರೆ. ನೋ, ಹಂಗೂ ಇಲ್ಲ. ಸಿಕ್ಕಾಪಟ್ಟೆ ನಿದ್ದೆ ಮಾಡೋರು ಒದ್ದಾಡ್ತಿರ್ತಾರೆ, ಅವ್ರಿಗೂ ಸುಸ್ತು ಮತ್ತು ಹಿಂಸೆ, ಇತರೆ ಕಾಯಿಲೆಗಳು ಇರ್ತವೆ. ಆದ್ದರಿಂದ ನಿದ್ರೆ ವಿಷಯದಲ್ಲಿ, ಆಮೇಲೆ ವಿಶೇಷವಾಗಿ ಈ ಆಲಸ್ಯ, ತಂದ್ರ ಅಂತ ಕರೀತಾರೆ, ಇನ್ನೊಂದು ಫಿಟ್ಸ್, ಮೂರ್ಛೆ ರೋಗ, ಇವೆಲ್ಲವಕ್ಕೂ ನಿದ್ರೆಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸನೇ ಕಾರಣ. ಆಮೇಲೆ ವಾತದೋಷ ಅಂತ ಬರುತ್ತಲ್ಲ, ಅಂದರೆ ಕೈಕಾಲು ಹರಿಯೋದು. ಆಮೇಲೆ ಇನ್ನೊಂದು ಗಮನಿಸಿರ್ಬೇಕು ನೀವೆಲ್ಲ, ಸುಮ್ಮ ಸುಮ್ಮನೆ ಬೆಚ್ಚ ಬೀಳೋದು, ಹಿಂಗೆ ಮಾಡ್ತಾರಲ್ಲ, ಮಿಟುಕಿ ಬೀಳೋದು ಅಂತ ಹೇಳ್ತಿರ್ತಾರೆ. ಸರಿಯಾಗಿ ನಿದ್ದೆ ಆಗದಿದ್ದವರು ಆ ಥರ ಆ ಥರ ಸಮಸ್ಯೆ ಆಗುತ್ತೆ ಅವ್ರಿಗೆ. ಅವರೇನು ಭಯಾನಕ ಸುದ್ದಿ ಕೇಳಿ ಅಥವಾ ಶಬ್ದ ಕೇಳಿನೇ ಹಂಗಾಗ್ಬೇಕು ಅಂತಿಲ್ಲ.
ಸರಿಯಾಗಿ ನಿದ್ದೆ ಆಗದಿದ್ರೂ ಕೂಡ ಮತ್ತೆ ವಾತದೋಷ ಜಾಸ್ತಿ ಆಗುತ್ತೆ. ವಾತದೋಷದಿಂದ ಆ ತೊಂದರೆಗಳಾಗುತ್ತೆ. ಮುಂದೆ ಬರ್ತಾ ಬರ್ತಾ ವಾತದೋಷದಿಂದ ಅರ್ಧಾಂಗವಾಯು ಆಗ್ಬೋದು, ಲಕ್ಕ ಹೊಡಿತಕ್ಕಂಥದ್ದು. ಮತ್ತು ಮೂರ್ಛೆ ರೋಗ, ಮೂರ್ಛೆ ರೋಗವು ಕೂಡ ವಾತದೋಷನೇ. ಆಮೇಲೆ ಮೆದುಳಿಗೆ ಸಂಬಂಧಪಟ್ಟಿದ್ದು ಕೂಡ ಮೆದುಳಿಗೂ ಸಂಬಂಧಪಟ್ಟಿರುತ್ತೆ. ಅದಕ್ಕೆ ನಿದ್ರೆ ಚೆನ್ನಾಗಿ ಆಗಬೇಕು. ನಿದ್ರೆ ಚೆನ್ನಾಗಿ ಆಗಬೇಕು ಅಂತಂದರೆ ನೀವು ಬಹಳ ಶ್ರಮ ಪಟ್ಟರೆ ಚೆನ್ನಾಗಿ ನಿದ್ದೆ ಆಗುತ್ತೆ ಅಂತ ಅದು ಕೂಡ ಅರ್ಧ ಸತ್ಯ. ಎಷ್ಟು ಶ್ರಮ ಪಡಬೇಕು ಅಷ್ಟು ಶ್ರಮ ಪಡಬೇಕು. ಯಾರಿಗೆ ಶ್ರಮ ಇಲ್ವೋ, ಅಂದರೆ ಶ್ರಮದ ಕೆಲಸ ಯಾರಿಗಿಲ್ವೋ ಅವರು ವಾಕಿಂಗ್ ಮಾಡುವಂಥದ್ದು, ಎಕ್ಸಸೈಸ್, ಯೋಗ ಮಾಡುವಂಥದ್ದು ಇದೆಲ್ಲ ಮಾಡಬೇಕು. ಒಂದು ವೇಳೆ ಎಲ್ಲ ಮಾಡಿದರೂ ಕೂಡ ಉಪವಾಸ ನಿದ್ದೆ ಕಡಿಮೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಉಪವಾಸದಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತೆ ಭಾಳ ಜನರಿಗೆ. ಉಪವಾಸ ಸಂದರ್ಭದಲ್ಲಿ ನಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬರ್ತಾ ಬರ್ತಾ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಉಪವಾಸ ಮಾಡಿದ ಮೇಲೆ ನಿದ್ರೆ ಅಲ್ಲೂ ಕೂಡ ಉಪವಾಸದ ಕಾರಣಕ್ಕೂ ನಿದ್ದೆ ಕಡಿಮೆ ಆಗುತ್ತೆ. ಆವಾಗ ನಾವು ಅದನ್ನು ಸಕಾರಾತ್ಮಕವಾಗಿ ತಗೋಬೇಕು, ಪಾಸಿಟಿವ್ ಆಗಿ ತಗೋಬೇಕು. ನಿದ್ದೆ ಬಹಳ ಮಾಡಿದರೆ ಶಕ್ತಿ ಬರುತ್ತೆ ಅನ್ನೋದು ಬಿಟ್ಬಿಡಿ. ಅದು ಬಸವಣ್ಣವ್ರು ಹೇಳ್ತಾರೆ, ಅಂಧಕಾರವೆಂಬ ಗೌಹರದೊಳಗೆ ನಿದ್ರೆ ಎಂಬ ರಾಕ್ಷಸಿ ಅವಗ್ರಹಿಸಿ, ಧೀರರ ಧೃತಿಗೆಡಿಸಿ, ವೀರರ ಸತ್ತಂತಿರಿಸಿ, ನಿತ್ಯ ನಿತ್ಯ ಜೀವನಾಶವ ಮಾಡುತ್ತಿದ್ದಾಳೆ. ಅಂದರೆ ನಿದ್ರೆಯನ್ನು ಒಂದು ರಾಕ್ಷಸಿಗೆ ಹೋಲಿಸಿದಾರೆ. ನಿದ್ರೆಯನ್ನು ರಾಕ್ಷಸಿ ಅಲ್ಲ, ನಿದ್ರೆ ಹೆಣ್ಣು ಅಲ್ಲ, ಗಂಡು ಅಲ್ಲ. ಹೆಣ್ಮಕ್ಳಿಗೂ ನಿದ್ದೆ ಇದೆ, ಗಂಡು ಮಕ್ಳಿಗೂ ನಿದ್ರೆ ಇದೆ. ಅದಕ್ಕೆ ನಮಗೆ ಯೋಗ, ಪತಂಜಲಿ ಋಷಿಗಳ ಯೋಗ ನಮಗೆ ಯಾಕೆ ಬಹಳ ಪ್ರೀತಿ ಆಗುತ್ತೆ ಅಂದರೆ, ಅವರು ವೃತ್ತಿಗಳನ್ನು ಯಾವುದಕ್ಕೂ ಹೋಲಿಕೆ ಮಾಡಲ್ಲ. ಹೆಣ್ಣಿಗೂ ಹೋಲಿಕೆ ಮಾಡಲ್ಲ, ಗಂಡಿಗೂ ಹೋಲಿಕೆ ಮಾಡಲ್ಲ. ಯಾಕಂದರೆ ಎಲ್ರಿಗೂ ಇರ್ತಾವು ಐದು ವೃತ್ತಿಗಳು, ಪ್ರತಿಯೊಬ್ಬರಿಗೂ ಇರ್ತದೆ. ಮತ್ತು ಅವು ಹೆಣ್ಣು ಅಲ್ಲ, ಗಂಡು ಅಲ್ಲ, ಅವು ಅಗ್ನಿತತ್ವ ಮತ್ತು ವಾಯುತತ್ವದಿಂದ ಆ ಆ ಶಕ್ತಿಯನ್ನು ಬಳಸ್ಕೊಂಡು, ನಮ್ಮ ಆತ್ಮಶಕ್ತಿಯನ್ನು ಬಳಸ್ಕೊಂಡೇ ವೃತ್ತಿಗಳು ಕೆಲಸ ಮಾಡ್ತಕ್ಕಂಥದ್ದು. ಆದ್ದರಿಂದ ಕವಿಗಳು, ಸಾಹಿತಿಗಳು, ದಾರ್ಶನಿಕರು ಅವರು ಸಾಂಪ್ರದಾಯಿಕವಾಗಿ ಹೇಳ್ತಾರೆ, ನಿದ್ರೆಯನ್ನು ನೀವು ರಾಕ್ಷಸಿಗೆ ಹೋಲಿಸಿದ್ರೆ, ಬಸವಣ್ಣವ್ರು ಇದ್ದಿದ್ರೆ ಇವತ್ತು ಚರ್ಚೆ ಮಾಡ್ಬೋದಾಗಿತ್ತು, ಗೊತ್ತಾಯ್ತಲ್ಲ. ನಿದ್ರೆಯನ್ನು ರಾಕ್ಷಸಿಗೆ ಹೋಲಿಸಿದ್ದೆ ಆದರೆ ಹೆಣ್ಣಿನ ಮಾಯೆ ಅಂತ ಕರೆದಂಗೆ ಆಗ್ಬಿಡುತ್ತೆ, ಗೊತ್ತಾಯ್ತಲ್ಲ. ಹೆಣ್ಣು ಮಾಯೆ ಅಲ್ಲ ಅಂತ ಶರಣರ ತತ್ವ ಪ್ರತಿಪಾದನೆ ಮಾಡುವಾಗ ನೀವು ನಿದ್ರೆಯನ್ನು ರಾಕ್ಷಸಿಗೆ ಹೋಲಿಸಬಾರ್ದು, ಗೊತ್ತಾಯ್ತಲ್ಲ. ಆದ್ರಿಂದ ಅದನ್ನ ಅದು ಚನ್ನಬಸವಣ್ಣವ್ರ ವಚನದಲ್ಲೂ ಮುದ್ರಿತ ಆಗಿದೆ, ಬಸವಣ್ಣವ್ರ ವಚನದಲ್ಲೂ ಮುದ್ರಿತ ಆಗಿದೆ. ಬಟ್ ಇಬ್ಬರಲ್ಲಿ ಯಾರ ವಚನ ಒಬ್ಬರ ವಚನ ಇದೆ ಅದು. ಆದರೆ ನಿದ್ರೆ ರಾಕ್ಷಸನೂ ಅಲ್ಲ, ಹಾಗಂತ ಹೇಳಿ ನಿದ್ರೆ ಅದು ಬಹಳ ಶ್ರೇಷ್ಠನೂ ಅಲ್ಲ. ನಿದ್ರೆಯಿಂದ ಎಲ್ಲದೂ ಆಗೋಗ್ಬಿಡುತ್ತೆ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಹಂಗೇನಿಲ್ಲ. ಇಷ್ಟು ಅರ್ಥ ಮಾಡ್ಕೊಳ್ಳೋಣ. ನಿದ್ರೆ ಎನ್ನುವಂಥದ್ದು ಕೂಡ ಒಂದು ವೃತ್ತಿ. ಎಲ್ಲ ವೃತ್ತಿಗಳ ಹಾಗೆ ಐದು ವೃತ್ತಿಗಳಲ್ಲಿ ನಿದ್ರೆಯು ಕೂಡ ಒಂದು ವೃತ್ತಿ. ಮತ್ತು ಅತ್ಯಂತ ಅಗತ್ಯವಾದದ್ದು ಅದೊಂದು ಹುಟ್ಟುಗುಣ.
ಅದು ಮಕ್ಕಳಿಗೆ ಜಾಸ್ತಿ ಬೇಕು. ಮಗು ಇದ್ದಾಗ ಕೆಲವು ಮಕ್ಕಳು ಹದಿನೆಂಟು ತಾಸು ನಿದ್ದೆ ಮಾಡ್ತಾರೆ, ಒಳ್ಳೇದೇನೆ. ಬರ್ತಾ ಬರ್ತಾ ನಿದ್ದೆ ಕಡಿಮೆ ಆಗುತ್ತೆ, ವಯಸ್ಸಾಗ್ತಾ ಆಗ್ತಾ ನಿದ್ರೆ ಇನ್ನೂ ಕಡಿಮೆ ಆಗುತ್ತೆ. ಆವಾಗ ಸಕಾರಾತ್ಮಕವಾಗಿ ನಾವು ತಗೊಂಡು ಆ ಸಂದರ್ಭದಲ್ಲಿ ನಾವು ಅಧ್ಯಯನ, ಓದೋದು, ಬರೆಯೋದು, ಸಾಹಿತಿಗಳಿದ್ರೆ ಕವಿಗಳಿದ್ರೆ ಬರೀತಾರೆ. ಅದಕ್ಕೆ ಅವರು ನಿದ್ದೆ ಬರ್ ಬರದೇ ಇದ್ದ ಕೂಡಲೇ ಅವ್ರು ಎದ್ದು ಕೂತ್ಕೊಂಡು ಬರೆಯೋಕ್ಕೆ ಶುರು ಮಾಡ್ತಾರೆ. ಆ ಬರಹ ಬರಹ ಕೂಡ, ಕವಿತ್ವ ಕೂಡ ಒಂದು ವೃತ್ತಿನೇ. ಕವಿತ್ವ, ಲೇಖಕರಾಗೋದು, ಸಾಹಿತಿಗಳ ಅದು ಕೂಡ ಒಂದು ವೃತ್ತಿನೇ. ಅದಕ್ಕೆ ಹುಟ್ಟುಗುಣ, ಅದು ಕೂಡ ಒಂದು ಹುಟ್ಟುಗುಣ. ಅದಕ್ಕೆ ಸಂಸ್ಕಾರ ಕೊಟ್ಟು ಅವರು ಸಾಹಿತಿಗಳಾಗಿರ್ತಾರೆ, ಕವಿಗಳಾಗಿರ್ತಾರೆ. ಇನ್ನು ಬೇರೆಯವ್ರು ಏನು ಮಾಡಬೇಕು ಅಂತಂದರೆ ಪ್ರಾಣಾಯಾಮವನ್ನು ರೂಢಿಸ್ಕೊಳ್ಳಿ. ನಾನು ಹೇಳೋದು, ಈ ಉಪವಾಸ ಸಂದರ್ಭದಲ್ಲಿ ಕೆಲವು ನಿದ್ರೆ ಕೂಡ ಕಡಿಮೆ ಆಗುತ್ತೆ. ಆವಾಗ ಪ್ರಾಣಾಯಾಮವನ್ನು ರೂಢಿಸ್ಕೊಳ್ಳಿ. ಪ್ರಾಣಾಯಾಮವನ್ನು ರೂಢಿಸ್ಕೊಂಡಿದ್ದೆ ಆದರೆ ನಮಗೆ ನಿದ್ದೆ ಬಂದ್ ಬಂದ್ಬಿಡುತ್ತೆ. ಆಮೇಲೆ ಸುಮ್ಮನೆ ನಿದ್ದೆ ಬಂದಿಲ್ಲ ನಿದ್ದೆ ಬಂದಿಲ್ಲ ಕೆಲವ್ರು ಕೇಳ್ತೇವೆ, ನಿದ್ದೆ ಬಂದಿಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾರೆ. ಎಷ್ಟೊತ್ತಿಗೆ ಎದ್ದೇಳ್ತೀರಾ ಅಂತ. ನಮಗೆ ನಿದ್ದೆನೇ ಬರಲ್ವಲ್ರಿ, ಹಂಗಾಗಿ ತಡವಾಗಿ ಎದ್ದೇಳ್ತೀವಿ. ಮತ್ತು ನಿದ್ದೆ ಬರಲ್ಲ ಅಂದರೆ ತಡವಾಗಿ ಎದ್ದ ಯಾಕೆ ಎದ್ದೇಳ್ತೀರಾ? ಮತ್ತು ಎದ್ದು ಏನು ಮಾಡೋದ್ರಿ ಅಂತ ನಾವು ಬೆಳಗ್ಗೆ ಬೇಗ ಎದ್ರೆ ಅದು ಸೌಭಾಗ್ಯ. ಅದು ಎದ್ದು ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇರುತ್ತೆ. ಸ್ವಂತ ಅನೇಕ ಕೆಲಸಗಳನ್ನ ನಾವು ಮಾಡ್ಕೊಳ್ಬೋದು. ಏನು ನಮ್ಮ ಕೆಲಸ ನಾವೇ ಮಾಡ್ಕೊಳ್ತಕ್ಕಂಥದ್ದು, ಶೇವಿಂಗ್ ಮಾಡ್ಕೊಳ್ಳೋಂಥದ್ದು ಇರ್ಬೋದು, ಬಟ್ಟೆ ತೊಳ್ಕೊಳ್ತಕ್ಕಂಥದ್ದು ಇರ್ಬೋದು, ಆಮೇಲೆ ನಮ್ಮ ನಮ್ಮ ರೂಮ್ಗಳನ್ನು ನಾವು ಸ್ವ ಶುಚಿ ಮಾಡ್ಕೊಳ್ತಕ್ಕಂಥದ್ದು. ಅದನ್ನು ಪ್ರತಿಯೊಬ್ಬರು ಮಾಡಿ. ಹೆಂಡ್ತಿನೇ ಮಾಡಬೇಕು ಅಥವಾ ಆಳೆ ಮಾಡಬೇಕು ಅಂತ ಯಾಕೆ ಅನ್ಕೊಂತೀರಾ? ಯಾರು ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಳ್ತೀರ, ಕೊನೆ ತನಕ ಗಟ್ಟಿ ಇರ್ತೀರ. ಆದ್ದರಿಂದ ಬೇಗ ಬೆಳಗ್ಗೆ ಎಚ್ಚರ ಆದ ಕೂಡಲೇ ಎದ್ದು ಬಿಡಬೇಕು. ಎದ್ದು ಏನಾದ್ರು ಕೆಲಸ ಮಾಡ್ಕೊಳ್ಳಿ, ಆವಾಗ ಮರುದಿವಸ ಚೆನ್ನಾಗಿ ನಿದ್ದೆ ಬಂದು ಬರ್ತದೆ. ಸಾಧ್ಯವಾದಷ್ಟು ಮಧ್ಯಾಹ್ನದ ಹೊತ್ತು ಮಲಗಬೇಡಿ. ನಾನು ಹಂಗೆ ಅಂದ್ಕೊಂಡಿದ್ದೆ, ಮಧ್ಯಾಹ್ನ ಮಲಗ್ತೀವಲ್ಲ ನಿದ್ದೆ ಮಾಡಲ್ಲ, ಅದರಿಂದ ಯಾಕೆ ಏನು ತೊಂದರೆ ಇಲ್ಲ ಅಂದ್ಕೊಂಡಿದ್ದೆ. ಇಲ್ಲ, ಮಲ್ಕೊಂಡ್ರೂ ಕೂಡ ಅದು ನಿದ್ದಾವೃತ್ತಿಗೆ ಖರ್ಚಾಗ್ಬಿಡುತ್ತೆ, ಆ ಶಕ್ತಿ ಖರ್ಚಾಗ್ಬಿಡುತ್ತೆ. ಅಂದರೆ ಸುಮ್ಮನೆ ತೂಕುಡಿಸ್ದಂಗೆ ಜಂಪು ಸಣ್ಣದಾಗಿ ನಿದ್ದೆ ಮಾಡಿದ್ರು ಕೂಡ ರಾತ್ರಿ ನಿದ್ದೆ ಮೇಲೆ ಪರಿಣಾಮ ಆಗ್ತದೆ. ಆದ್ದರಿಂದ ಮಧ್ಯಾಹ್ನದ ಹೊತ್ತು ಕಡ್ಡಾಯವಾಗಿ ಯಾವುದಾದ್ರೂ ಕೆಲಸ, ಇಲ್ಲ ಓದೋದು, ಓದೋಕ್ಕೆ ಅನುಕೂಲ ಇತ್ತ ಒತ್ತಾಯಪೂರ್ವಕವಾಗಿ ಓದೋಕ್ಕೆ ಕೂತ್ರೆ ಆಗಲ್ಲ. ಓದೋಕ್ಕೆ ಮನಸ್ಸಿದ್ರೆ ಓದೋಣ, ಇಲ್ಲ ಅಂತಂದರೆ ಏನಾದ್ರು ಕೆಲಸ ಮಾಡೋದು, ಆಮೇಲಿಂದ ಏನಾದರೂ ಸಾಧನೆ ಮಾಡ್ತಕ್ಕಂಥದ್ದು, ಕೇಳಿಸ್ಕೊಳ್ಳೋದು. ಓದೋಕ್ಕಾಗದಿದ್ರೆ ಕೇಳಿಸ್ಕೊಳ್ಳಿ. ಕಣ್ಣಿದ್ದವ್ರು ಕಣ್ಣಿಲ್ದಿದ್ದವ್ರು ಅಷ್ಟೇ ಕೇಳಿಸ್ಕೋಬೇಕು ಅಂತ ಏನಿಲ್ಲ, ಕಣ್ಣಿದ್ದವರು ಕೂಡ ಕೇಳಿಸ್ಕೊಳ್ಬೋದು. ಆಮೇಲೆ ವಚನ ಕಂಠಪಾಠ ಮಾಡೋದು, ಹಾಡುಗಳನ್ನು ಕಲಿಯೋದು, ಹೀಗೆ ಯಾವುದರಲ್ಲಿ ಇಷ್ಟ ಇರ್ತದೋ, ಸಂತೋಷ ಇರ್ತದೋ ಅದನ್ನು ಮಾಡಿದ್ರೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ. ಆಮೇಲೆ ಮಲಗಕ್ಕೆ ಮುಂಚೆ ಕಡ್ಡಾಯವಾಗಿ ನಾವು ಧ್ಯಾನ ಮಾಡಲೇಬೇಕು. ಐದು ನಿಮಿಷ ಆಗಲಿ, ಹತ್ತು ನಿಮಿಷ ಆಗಲಿ, ಅರ್ಧ ತಾಸಾಗಲಿ ಧ್ಯಾನ. ಕೊನೆಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಪ್ರಾಣಾಯಾಮ ಮಾಡಿ.
ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ಪ್ರಯಾಣ ಮಾಡ್ಕೊಂಡು ಹೋಗ್ಬಿಟ್ರೆ ನನಗೆ ರಾತ್ರಿ ನಿದ್ದೆ ಬರಲ್ಲ ಸರಿಯಾಗಿ, ಇನ್ನೂ ಕಡಿಮೆ ಆಗ್ಬಿಡುತ್ತೆ. ಯಾಕೆ ಗೊತ್ತಾ? ಪ್ರಯಾಣದಲ್ಲಿ ನಾವು ಸ್ವಲ್ಪ ನಿದ್ದೆ ಮಾಡೇ ಮಾಡಿರ್ತೀವಿ, ಕಣ್ಣು ಮುಚ್ಚಿರ್ತೀವಿ ಅಥವಾ ರೆಸ್ಟ್ ಆಗಿರುತ್ತೆ, ನಿದ್ದೆ ಮಾಡ್ತಿರ್ತೀವಿ. ಹಾಗಾಗಿ ರಾತ್ರಿ ನಿದ್ದೆ ಬರಲ್ಲ. ಆವಾಗ ಚಿಂತೆ ಮಾಡ್ತಾ ಕೂಡಬಾರ್ದು, ನಿದ್ರೆ ಬಂದಿಲ್ಲ ನಿದ್ರೆ ಬಂದಿಲ್ಲ ಅಂತೇಳಿ ಚಿಂತೆ ಮಾಡ್ತಾ ಕೂಡಬಾರ್ದು. ಆವಾಗ ಬೇರೆ ಬೇರೆ ಕೆಲಸಗಳನ್ನು ಮಾಡಿಕೊಂಡು ಆ ಪ್ರಾಣಾಯಾಮಕ್ಕೆ ತೊಡಗಬೇಕು. ರಾತ್ರಿ ಪ್ರಸಾದ ಯಾವತ್ತೂ ತುಂಬ ಲೈಟ್ ಆಗಿರಬೇಕು. ಹಣ್ಣುಗಳು, ತರಕಾರಿಗಳು, ಅಥವಾ ಏನಾದರೂ ಸ್ವಲ್ಪ ಈ ಐದು ಗಂಟೆಗೆ ಸ್ನ್ಯಾಕ್ಸ್ ಅಂತ ತಗೊಳ್ತಿರಲ್ಲ, ತಗೊಳ್ತಾರೆ, ನೀವೆಲ್ಲ ನೀವ್ಯಾರು ತಗೊಳ್ಳಲ್ಲ, ನಮ್ಮ ನಮ್ಮಲ್ಲಿ ಯಾರು ಕೊಡಲ್ಲ ನಾವು. ಬಾಕಿಯವರು ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ ಕಂಪ್ಲೇಂಟ್ ಹೇಳ್ತಿರಲ್ಲ, ಅಂಥವರು ಐದು ಗಂಟೆಗೆ ಸ್ನ್ಯಾಕ್ಸ್ ತಗೋಬೇಡಿ. ಐದು ಗಂಟೆಗೆ ಬೇಕೇ ಬೇಕು ಅಂದರೆ ಅಗತ್ಯ ಇಲ್ಲ. ಐದು ಗಂಟೆಗೆ ನೀರು ಅಥವಾ ನೀರು ಕುಡಿದ್ರೆ ಸಾಕು, ಐದರಿಂದ ಆರು ಗಂಟೆ ಒಳಗಡೆ. ರಾತ್ರಿ ವೇಳೆ ಹಣ್ಣು ತಿಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ತಗೋಬೋದು. ಹಣ್ಣಿನ ಜೊತೆಗೆ ಸ್ನ್ಯಾಕ್ಸ್ ತಗೊಂಡಾಗ ಅದು ನಿಮಗೆ ನಾಲ್ಗೆ ತೃಪ್ತಿನೂ ಆಗುತ್ತೆ, ಮತ್ತು ನಿದ್ದೆಗೆ ಅನುಕೂಲ ಆಗುತ್ತೆ. ಒಂದರಿಂದ ಒಂದೂವರೆ ತಾಸು ಗ್ಯಾಪ್ ಇರಬೇಕು. ನೀವು ಹಣ್ಣು ತಗೊಳ್ಳಿ, ಸ್ನ್ಯಾಕ್ಸ್ ತಗೊಳ್ಳಿ, ಏನೇ ತಗೊಳ್ಳಿ, ಒಂದರಿಂದ ಒಂದೂವರೆ ಗಂಟೆ ಗ್ಯಾಪ್ ಅಂತರ ಸಿಗಬೇಕು ನಿದ್ದೆ ಮಾಡೋಕ್ಕೆ. ನಿದ್ದೆ ಮಾಡೋಕ್ಕೆ ಮುಂಚೆ ಕಡ್ಡಾಯವಾಗಿ ದೀರ್ಘ ಉಸಿರಾಟ ಮಾಡಿ ಅಥವಾ ಏನಾದರೂ ಒಂದು ಪುಸ್ತಕ ಓದಿ ಮಲ್ಕೊಳ್ಳಿ, ಖಂಡಿತ ನಿದ್ದೆ ಸಮಸ್ಯೆ ಆಗಲ್ಲ. ಎಚ್ಚರ ಆದಾಗ, ನಿದ್ದೆ ಬರ್ತಾ ಇಲ್ಲ ಅಂದಾಗ ಅದೆಷ್ಟು ಗಂಟೆಗೆ ಎಚ್ಚರ ಆಗಿರಲಿ, ಎದ್ದು ಒಂದು ಅರ್ಧ ಗಂಟೆ ಪ್ರಾಣಾಯಾಮ ಮಾಡಿ ಮತ್ತೆ ನಿದ್ದೆ ಬಂದೇ ಬರ್ತದೆ. ಸಮಸ್ಯೆ ಇದ್ದವರು, ಇನ್ನು ಚೆನ್ನಾಗಿ ನಿದ್ದೆ ಬರುತ್ತೆ ಅನ್ನೋರ್ಗೆ ಇನ್ನು ಸಮಸ್ಯೆನೇ ಇಲ್ಲ, ಮಧ್ಯಾಹ್ನ ಪ್ರಾಣಾಯಾಮ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ರಾತ್ರಿ ಹೆಚ್ಚು ನೀರು ಕುಡಿಬೇಡಿ, ನೀರು ಬೇಡವೇ ಬೇಡ. ಕೆಲವು ಸಾರಿ ನಾನು ಪರೀಕ್ಷೆ ಮಾಡಿದ್ದೀನಿ, ಈ ಒಣ ಪದಾರ್ಥಗಳು ಚೂಡ ಅಥವಾ ಖಾರ ಸೇವ್ ಇಂಥದ್ದು ತಿಂದರೂ ಕೂಡ ನೀರಿನ ಅಗತ್ಯ ಬೀಳಲ್ಲ ನಮಗೆ. ಬೆಳಗ್ಗೆ ತನಕ ನೀರು ಕುಡಿಯೋ ಅಗತ್ಯ ಬೀಳಲ್ಲ, ಯಾಕಂದರೆ ನೀರು ಹೊಟ್ಟೆ ಒಳಗಡೆ ಅದರದ್ದು ವ್ಯವಸ್ಥೆ ಇರ್ತದೆ, ಮಾಡ್ಕೊಳ್ಳುತ್ತೆ. ಆ ರೀತಿ ನಾವು ರೂಢಿ ಮಾಡ್ಕೊಳ್ಬೇಕು. ನಿದ್ರೆ ಖಂಡಿತ ಅದನ್ನು ಸರಿಯಾಗಿ ಬಳಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಸಾಧನೆಯನ್ನು ಮಾಡ್ಬೋದು. ನಿದ್ದೆ ಬರೋಲ್ಲ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಮಾಡಿಕೊಂಡ್ರೆ ನಿಮಗೇನು ಸಾಧನೆ ಮಾಡೋಕ್ಕಾಗಲ್ಲ. ಕೃತಕ ಸಾಧನೆಗಳಿಂದ ನಿದ್ರೆಯನ್ನು ಬರೆಸ್ಕೊಳ್ಳೋದು ಬೇಡ, ಒಳ್ಳೇದಲ್ಲ. ಅದರಲ್ಲೂ ಡಿಪ್ರೆನ್ಸ್ ಆ್ಯಂಟಿ ಡಿಪ್ರೆಸೆಂಟ್ಸ್ ಅಂತ ಕರೀತಾರೆ ಅವಕ್ಕೆ. ಅಂದರೆ ಮಾತ್ರೆಗಳನ್ನು ಕೊಟ್ಬಿಡ್ತಾರೆ. ಅವು ನಿದ್ರೆ ಮಾತ್ರೆ ಒಳ್ಳೇದಲ್ಲ ಆರೋಗ್ಯ ದೃಷ್ಟಿಯಿಂದ. ಸಾಧ್ಯವಾದಷ್ಟು ಅವನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.